Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನುಗ್ಗೆ ಸೊಪ್ಪಿದ್ದೊಂದು ರೊಟ್ಟಿ ಮಾಡಿ ತೋರಿಸುವ ಹೊರಟಿದ್ದೆ. ನೋಡಿ, ನುಗ್ಗೆ ಸೊಪ್ಪು ಸರ್ವರೋಗ ನಿವಾರಣೆ ಹೇಳಿ ಹೇಳ್ತಾರೆ ಹಿರಿಯವರು. ಬಸರಿಯರಿಗಾಗಲಿ ಬೆಳೆಯುವ ಮಕ್ಕಳಿಗಾಗಲಿ ಅಷ್ಟು ಒಳ್ಳೆಯದು. ಕಣ್ಣಿಗೆ ಮೇಯ್ನ್, ಕಣ್ಣಿಗೆ ಕಣ್ಣಿನ ದೃಷ್ಟಿಗೆ ಡಾಕ್ಟರ್ಸ್ ಡಾಕ್ಟರ್ಸ್ ಸಹ ಸಜೆಸ್ಟ್ ಮಾಡೋದೇ ನುಗ್ಗೆ ಸೊಪ್ಪಿನ ರಸ ಕೊಡಿ ಅಂತೇಳಿ. ನಾವು ಹಾಗೆ ರಸ ಎಲ್ಲ ಮಕ್ಕಳೆಲ್ಲ ಕುಡಿಯೋದೇ ಇಲ್ಲ. ನುಗ್ಗೆ ಸೊಪ್ಪಿಂದೆಲ್ಲ ಅಡುಗೆ ಬಗೆ ಬಗೆ ಏನಾರು ಮಾಡ್ಬೋದು. ರೈಸ್ ಬಾತ್ ಅಂತೂ ಸೂಪರ್ ಆಯ್ತು ಫ್ರೆಂಡ್ಸ್, ನಾನು ಚಾನಲ್ ಮಾಡಿದ್ದು. ಮಸ್ತು ಸೊಪ್ಪು ಸಹ ಹಾಕ್ಬೋದು. ಹಾಗೆ ನಾನಿವತ್ತು ರೊಟ್ಟಿ ಮಾಡಿ ತೋರಿಸ್ತೇನೆ. ಫ್ರೆಂಡ್ಸ್, ನಾನು ಒಂಚೂರು ಬೆಣ್ಣೆ ಇಟ್ಕೊಂಡಿದ್ದೆ ನೋಡಿ, ಬೆ ಬೆಣ್ಣೆ ಇಟ್ಕೊಂಡಿದ್ದೆ. ಬೆಣ್ಣೆಗೆ ನಾನು ಒಂಚೂರು ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತೆ. ಯಾವಾಗಲೂ ಬೆಣ್ಣೆ ಎಣ್ಣೆ ಸೂಪರ್ ಆಯ್ತು ಫ್ರೆಂಡ್ಸ್. ಇಂಥ ಕ್ಯಾ ಯಾವುದು ಕೆಸಿನ ಸೊಪ್ಪಿನ ರೊಟ್ಟಿ ಆಗಲಿ ಯಾವ ರೊಟ್ಟಿಗಾರು ಸಹ ಹೀಗೆ ಮಿಕ್ಸ್ ಮಾಡಿ ಇಟ್ಕೊಂಬ. ನುಗ್ಗೆ ಸೊಪ್ಪು ಕತ್ತರಿಸೋದು ಬೇಡ, ಏನು ಬೇಡ, ಹಿಂಗೆ ಹಾಕೊಂಬ. ಲಾಯ್ಕ್ ಮಾಡಿ ಆರಿಸಿ ತೊಳೆದು ಇಟ್ಕೊಂಡಿದ್ದೆ. ಒಂಚೂರು ನೀರುಳ್ಳಿ ಹಾಕೊಂಬ ಫ್ರೆಂಡ್ಸ್. ಸೊಪ್ಪೇಳಿ ಬೇವಿನೆಲೆ ಹಾಕದೆ ಇರೋದೇ ಬೇಡ, ಬೇವಿನೆಲೆ ಸಹ ಒಳ್ಳೆ ಫ್ಲೇವರ್ ಕೊಡು ಫ್ರೆಂಡ್ಸ್. ನಾನು ಮಸ್ತಿ ಹಾಕೊಳ್ತಾ ಇದ್ದೆ. ಹಸಿಮೆಣಸು ಹಾಕೊಳ್ಳುವ, ಎಷ್ಟು ಬೇಕಾದಷ್ಟು ಹಿಟ್ಟು ಹಾಕೊಂಬ. ಹಿಟ್ಟು ನೋಡಿ, ಪತ್ರೊಡೆ ಹಿಟ್ಟು ನಾನು ಸುಮಾರು ಸಲ ನನ್ನ ಚಾನಲ್ ಹೇಳಿದೆ ಅಲ್ಲ, ಅರ್ಧ ಇಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಸಹ ಬೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆ ನೋಡಿ, ಅರ್ಧ ಇಟ್ಕೊಂಡು ಫ್ರಿಜ್ಜಲ್ಲಿ ಇದ್ದಿತ್ತು, ಅದನ್ನು ತೆಗ್ದಿಗೆ ರೊಟ್ಟಿ ಮಾಡ್ತಾ ಇದ್ದೆ. ಹೀಗೆ ಮಿಕ್ಸ್ ಮಾಡ್ಕೊಂಬ. ಎಷ್ಟು ಬೇಕಷ್ಟು ಹಿಟ್ಟು ಹಾಕೊಂಡ್ರೆ ಸರಿ. ಸರಿ ಆಯಿತು. ಹೆಚ್ಚು ನೀರು ಮಾಡೋದು ಬೇಡ, ನೀರುಳ್ಳಿ ಸೊಪ್ಪಲ್ಲೆಲ್ಲ ನೀರಿರುತ್ತಲ್ಲ, ಹಾಗೆ ಇದನ್ನು ಕಲ್ಲಿಗೆ ಹಾಕೊಂಬ ಫ್ರೆಂಡ್ಸ್. ಒಂಚೂರು ಬೆಣ್ಣೆ ಹಾಕೊಂಬ ಕಲ್ಲಿಗೆ. ಈ ರೊಟ್ಟಿ ಎಲ್ಲ ನುಗ್ಗೆ ಸೊಪ್ಪಿನ ರಸ ಅಂದರೆ ಸಾಧಾರಣ ಕೆಲವರೀಗ ಮಾರ್ನಿಂಗ್ ಜ್ಯೂಸ್ ಹೇಳಿ ಭಾರಿ ಫೇಮಸ್ ಆಗ್ತಾ ಇತ್ತು ಅದು. ಮಾರ್ನಿಂಗ್ ಮಾರ್ನಿಂಗ್ ಡ್ರಿಂಕ್ ಹೇಳಿ ಎಲ್ಲರೂ ಕುಡಿತಾರೆ ಫ್ರೆಂಡ್ಸ್, ಹಿರಿಯವರೆಲ್ಲ ಕುಡಿತಾರೆ, ಪ್ರಾಯ ಆದವರು ಅವರಿಗೆಲ್ಲ ಗೊತ್ತು. ಮಕ್ಕಳೆಲ್ಲ ಇಷ್ಟಪಡೋದಿಲ್ಲ ಅಲ್ಲ, ಹೀಗಿದೆಲ್ಲ ಮಾಡಿ ಹಾಕಿದ್ರೆ ಮಕ್ಕಳು ಸಹ ತಿಂತವೆ. ಬೆಣ್ಣೆ ಎಣ್ಣೆ ಹಾಕೊಂಬ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಬಿಡುವ. ನೋಡಿ ಫ್ರೆಂಡ್ಸ್, ಅಡಿ ಮೇಲೆ ಮಾಡ್ಕೊಂಬ. ಪುನಃ ಮುಚ್ಚಿಟ್ಬಿಡುವ ಒಂದು ಐದು ನಿಮಿಷ. ಆಯ್ತು ಫ್ರೆಂಡ್ಸ್, ತೆಗಿ ಹೇಗಾಯ್ತು ನೋಡುವ.
ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಮಾಡಿ. ಸೊಪ್ಪು ಕತ್ತರಿಸೋದು ಬೇಡ ಅಂತ ಬೇಡ ನೋಡಿ, ಒಂದು ನಿಮಿಷ ಎಲ್ಲ ಆಯ್ತು ನಮ್ಮ ಹತ್ರ ಹಿಟ್ಟು ರೆಡಿ ಇದ್ದರೆ. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನನ್ನ ಶಾಂಪು ತುಂಬ ಜನ ಅಂದರೆ ತುಂಬ ಜನ ತಗೊಳ್ತಾ ಇದ್ರು. ತಗೊಳ್ಳೋಕೆ ಯೂಸ್ ಮಾಡೋಕೆ ಒಂದ್ಸಲ ಶೇಕ್ ಮಾಡಿ, ಸರಿ ಶೇಕ್ ಮಾಡಿ ಯೂಸ್ ಮಾಡಿ ಆಯಿತಾ. ಮತ್ತು ಎಲ್ಲರಿಗೂ ಅದ್ರ ಬಗ್ಗೆ ಶಾಂಪು ತುಂಬ ಲಾಯಕ್ ಆಯ್ತು ರಾಧಕ್ಕ, ತುಂಬ ಲಾಯಕ್ ಆಯ್ತು ಮೇಡಮ್, ತುಂಬ ಲಾಯಕ್ ರಾಧಮ್ಮ ಹೇಳುವಾಗಂತೂ ನಂಗೆ ತುಂಬ ಖುಷಿ ಆಗ್ತಾ ಇತ್ತು ಫ್ರೆಂಡ್ಸ್. ಯಾಕಂದ್ರೆ ನಾನು ಮಾಡೋದೊಂದು ಎಲ್ಲರಿಗೂ ಪ್ರಯೋಜನ ಬರ್ತಾ ಇತ್ತೇಳಿ ಅಷ್ಟೇ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.